ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ಕಾನ್ಫೆಡರೇಷನ್ ಆಫ್ ಆಲ್ ಇಂಡಿಯಾ ಟ್ರೇಡರ್ಸ್ನ ಪ್ರಕಾರ 2023ರಲ್ಲಿ ಭಾರತ ಒಂದರಲ್ಲೇ ದೀಪಾವಳಿಯಲ್ಲಿ 3.75 ಲಕ್ಷ ಕೋಟಿಯಷ್ಟು ವ್ಯಾಪಾರ ವಹಿವಾಟು ದೀಪಾವಳಿ ಹಬ್ಬ ಒಂದರಲ್ಲಿ ನಡೆದಿದೆ. ಸ್ನೇಹಿತರೆ, ಇದು ಎಷ್ಟು ದೊಡ್ಡ ಅಮೌಂಟ್ ಅಂದರೆ, ಕರ್ನಾಟಕದ ಬಡ್ಜೆಟ್ ಇದೆಯಲ್ಲ 2024ರ ಬಜೆಟು 3.71 ಲಕ್ಷ ಕೋಟಿ. ಅಂದರೆ ಕರ್ನಾಟಕದ ಟೋಟಲ್ ಬಜೆಟ್ ಇದೆಯಲ್ಲ 3.71 ಲಕ್ಷ ಕೋಟಿ, ಅದು ಅದಕ್ಕಿಂತ ಹೆಚ್ಚು. ಅಂದರೆ ಕಳೆದ ವರ್ಷ 2023ರಲ್ಲಿ 3.75 ಲಕ್ಷ ಕೋಟಿ ವ್ಯಾಪಾರ ಕೇವಲ ಇದೊಂದೇ ಹಬ್ಬದಿಂದ ನಡೆದಿದೆ. ಭಾರತ ಒಂದರಲ್ಲೇ ಸರಿಸುಮಾರಾಗಿ 6,000 ಕೋಟಿ, ಸ್ನೇಹಿತರೆ ಸರಿಯಾಗಿ ಕೇಳಿಸ್ಕೊಳ್ಳಿ, 6,000 ಕೋಟಿಯಷ್ಟು ಪಟಾಕಿ ಸೇಲ್ ಆಗಿದ್ದಾವೆ. ದೆಹಲಿ ಸಿಟಿ ಒಂದರಲ್ಲೇ 75,000 ಕೋಟಿಯಷ್ಟು ವ್ಯಾಪಾರ ವಹಿವಾಟು ನಡೆದಿದೆ. ಅಂದರೆ ಈ ಕೇವಲ ಒಂದು ದೀಪಾವಳಿ ಹಬ್ಬಕ್ಕೆ ಇರುವಂಥ ಕ್ರೇಜ್ ಎಷ್ಟಿದೆಯಪ್ಪ ಅಂದರೆ, ಕೇವಲ ಈ ಹಬ್ಬ ಒಂದರಲ್ಲೇ ಒಂದು ಕರ್ನಾಟಕ ರಾಜ್ಯದಷ್ಟು ಬಜೆಟ್ನ ಈ ಹಬ್ಬ ಒಂದಕ್ಕೆ ಸ್ಪೆಂಡ್ ಮಾಡುತ್ತೆ ನಮ್ಮ ದೇಶ. ಸ್ನೇಹಿತರೆ, ಈ ದೀಪಾವಳಿ ಹಬ್ಬದಲ್ಲಿ ವಾಯು ಮಾಲಿನ್ಯದ ಪ್ರಮಾಣ 30% ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಈ ಹಬ್ಬದಲ್ಲಿ ಇಷ್ಟೊಂದು ಪಟಾಕಿನ ನಾವು ಯಾಕೆ ಹೊಡಿತೀವಿ, ಮತ್ತೆ ಈ ಹಬ್ಬದಲ್ಲಿ ಇಷ್ಟೊಂದು ದೀಪಗಳನ್ನು ಯಾಕೆ ಹಚ್ತೀವಿ, ಇದರ ವೈಜ್ಞಾನಿಕ ಹಿನ್ನೆಲೆ ಏನು, ಅದರಿಂದ ಆಗ್ತಕ್ಕಂಥ ಲಾಭ ಏನು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ದೀಪಾವಳಿ ಬಗ್ಗೆ ಕ್ಯಾಲೆಂಡರ್ನಲ್ಲಿ ಗಮನಿಸಿದರೆ ಧನತ್ರಯೋದಶಿ, ನರಕ ಚತುರ್ದಶಿ, ದೀಪಾವಳಿ ಅಮಾವಾಸ್ಯೆ ಹಾಗೂ ಬಲಿಪಾಡ್ಯಮಿ ಮತ್ತು ಕಂಕಣ ಪೂಜೆ ಅಂತ ಕೊಟ್ಟಿರ್ತಾರೆ. ಇದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮೊದಲನೇದಾಗಿ ದೀಪಾವಳಿಯನ್ನು ನಾವು 5 ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಮೊದಲನೇ ದಿನವೇ ಧನತ್ರಯೋದಶಿ ಅಂತೇಳಿ. ಈ ಧನತ್ರಯೋದಶಿನ ಯಾಕೆ ಆಚರಣೆ ಮಾಡ್ತೀವಪ್ಪ ಅಂದರೆ, ಸುರರು ಮತ್ತು ಅಸುರರು ಸಮುದ್ರ ಮಂಥನ ಮಾಡ್ತಾರೆ. ಅಂದರೆ ಕ್ಷೀರಸಾಗರಕ್ಕೆ ಮಂದಾರ ಪರ್ವತವನ್ನು ಕಡಗೋಲಿನಂತೆ ಇಟ್ಟು ಅದನ್ನು ಕಡಿತಾರೆ. ಆಗ ಕೂರ್ಮಾವತಾರ ಧರಿಸಿ ಆ ಮಂದಾರ ಪರ್ವತ ಕೆಳಗೆ ಮುಳುಗದಂತೆ ವಿಷ್ಣುವಿನ ಅವತಾರ ಆಗುತ್ತೆ, ಅದನ್ನು ಕೂರ್ಮಾವತಾರ ಅಂತ ಕರಿತೀವಿ. ಈ ರೀತಿ ಸಮುದ್ರ ಮಂಥನ ನಡಿಬೇಕಾದ್ರೆ ಅಲ್ಲಿ ಅನೇಕವಾದಂಥ ವಿಶೇಷ ವಸ್ತುಗಳು ಉತ್ಪತ್ತಿ ಆಗ್ತವೆ. ಅದರಲ್ಲಿ ಹಾಲಾಹಲ ಅಂತ ಉತ್ಪತ್ತಿ ಆಗುತ್ತೆ, ವಿಷ, ಅದನ್ನು ಶಿವನ ಸೇವಿಸ್ತಾನೆ. ಅದರಲ್ಲಿ ಲಕ್ಷ್ಮಿ ಆಗಿರ್ಬೋದು, ಐರಾವತ ಆಗಿರ್ಬೋದು, ಕಲ್ಪವೃಕ್ಷ ಆಗಿರ್ಬೋದು, ಈ ರೀತಿ ಅನೇಕವಾದ ವಸ್ತುಗಳು ಉತ್ಪತ್ತಿ ಆಗ್ತವೆ. ಅದರಲ್ಲಿ ಒಂದು ಕೈಯಲ್ಲಿ ಅಮೃತದ ಕಳಶವನ್ನು, ಇನ್ನೊಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನು ಇಟ್ಕೊಂಡು ಹುಟ್ಟಿದ್ದೆ ಧನ್ವಂತರಿ. ಈ ಧನ್ವಂತರಿ ದೇವತೆಯ ಜನನವಾದಂತಹ ಈ ದಿನವನ್ನ ನಾವು ಧನತ್ರಯೋದಶಿ ಅಂತ ಆಚರಣೆ ಮಾಡ್ತೀವಿ. ಸ್ನೇಹಿತರೆ, ಈ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ದೀಪಾವಳಿ ಮೊದಲ ದಿನ ನಾವು ಪೂಜೆ ಮಾಡದೆ ಧನ್ವಂತರಿ ದೇವತೆನ. ಹಾಗಾಗಿ ದೀಪಾವಳಿಯ ಮೊದಲ ದಿನದ ಪೂಜೆ ಧನ್ವಂತರಿಯ ದೇವತೆಗೆ ಸಲ್ಲುತ್ತದೆ. ಇನ್ನು ಎರಡನೇ ದಿನ ನಾವು ಆಚರಣೆ ಮಾಡೋದು ನರಕ ಚತುರ್ದಶಿ ಅಂತೇಳಿ. ಈ ನರಕ ಚತುರ್ದಶಿಯನ್ನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಹಿರಣ್ಯಾಕ್ಷ ಎನ್ನುವ ಒಬ್ಬ ರಾಕ್ಷಸ ಭೂದೇವಿಯನ್ನು ಹೊತ್ತುಕೊಂಡು ಸಮುದ್ರದ ಆಳಕ್ಕೆ ಹೋಗ್ತಾನೆ. ಆಗ ಹಿರಣ್ಯಾಕ್ಷನನ್ನು ಕೊಲ್ಲಲು ವರಹ ರೂಪವನ್ನು ತಾಳಿದಂಥ ವಿಷ್ಣುವು ಭೂದೇವಿಯನ್ನು ರಕ್ಷಿಸಿ ಆಕೆಯನ್ನ ಮದುವೆ ಆಗ್ತಾನೆ. ಅಂದ್ರೆ ಭೂದೇವಿಗೂ ಮತ್ತೆ ವರಹ ರೂಪದಲ್ಲಿರ್ತಕ್ಕಂಥ ವಿಷ್ಣುವಿಗೂ ಹುಟ್ಟಿದಂಥ ಮಗನೇ ನರಕಾಸುರ. ಸ್ನೇಹಿತರೆ, ಈ ನರಕಾಸುರ ಸಾಕ್ಷಾತ್ ವಿಷ್ಣು ಮತ್ತು ಭೂದೇವಿಯ ಮಗನಾದ್ರೂ ಕೂಡ ಆತನಲ್ಲಿ ಅನೇಕ ತಾಮಸ ಗುಣಗಳು ಅಂದ್ರೆ ರಾಕ್ಷಸ ಗುಣಗಳು ಹೆಚ್ಚಾಗಿರ್ತವೆ. ಕಾರಣ ಏನಪ್ಪಾ ಅಂದ್ರೆ ಈತನ ಸ್ನೇಹದ ವಲಯ, ಅಂದ್ರೆ ಬಾಣಾಸುರ ಮತ್ತು ಇನ್ನಿತರ ರಾಕ್ಷಸರ ಸಂಘವನ್ನು ಸೇರಿ ಆತ ಕೂಡ ತಾನು ದೇವತೆಯ ಮಗನಾದ್ರೂ ಕೂಡ ರಾಕ್ಷಸನಂತೆ ವರ್ತಿಸೋಕೆ ಶುರು ಮಾಡ್ತಾನೆ, ರಾಕ್ಷಸರ ಗುಣವನ್ನು ರೂಢಿಸ್ಕೊಳ್ತಾನೆ ಮತ್ತು ಬೇರೆ ಬೇರೆ ದೇವತೆಗಳಿಗೆ ಬೇರೆ ಬೇರೆ ರಾಜರ ಮೇಲೆ ಯುದ್ಧ ಮಾಡಿ ಅವ್ರನ್ನ ಗೆಲ್ತಾನೆ. ಅಷ್ಟೇ ಅಲ್ಲದೆ ಈತ ಸರಿಸುಮಾರಾಗಿ 16,000 ಹೆಣ್ಣು ಮಕ್ಕಳನ್ನ, ಸ್ತ್ರೀಯರನ್ನ ಬಂಧನದಲ್ಲಿಡ್ತಾನೆ. 16,000 ಸ್ತ್ರೀಯರನ್ನ ಬಂಧನದಲ್ಲಿಟ್ಟು ಅವ್ರನ್ನ ವಿವಾಹವಾಗಬೇಕು ಅಂತ ಯೋಚನೆ ಮಾಡ್ತಾನೆ. ಈ ರೀತಿ ನರಕಾಸುರನ ಉಪಟಳ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ನರಕಾಸುರನಿಗೆ ಒಂದು ವರ ಇರುತ್ತೆ. ಅದೇನಪ್ಪ ಅಂದ್ರೆ ತನ್ನ ತಾಯಿಯ ಅಂಶದಿಂದಲೇ ಈತನ ಮರಣ ಅಂತೇಳಿ. ಹಾಗಾಗಿ ಶ್ರೀಕೃಷ್ಣ ಸತ್ಯಭಾಮೆಯ ಜೊತೆ ಸೇರಿ ಈ ನರಕಾಸುರನ ಮೇಲೆ ಯುದ್ಧ ಮಾಡಿ ಈ ನರಕಾಸುರನನ್ನ ಈ ದಿನ ಸಂಹಾರ ಮಾಡಲಾಗುತ್ತೆ. ಅದಕ್ಕೋಸ್ಕರ ನಾವು ನರಕಾಸುರ ಸಂಹಾರವಾದ ಈ ದಿನವನ್ನ ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತೀವಿ. ಇನ್ನು ದೀಪಾವಳಿಯ ಮೂರನೇ ದಿನವಾದಂಥ ಅಮಾವಾಸ್ಯೆಯ ದಿನ ಶ್ರೀ ಮಹಾಲಕ್ಷ್ಮಿಯನ್ನ ನಾವು ಪೂಜೆ ಮಾಡ್ತೀವಿ. ಇಲ್ಲಿ ಲಕ್ಷ್ಮೀ ಪೂಜೆನ ತುಂಬಾ ಜನ ಮಾಡ್ತಾರೆ. ಉತ್ತರ ಭಾರತದಲ್ಲಿ ಶ್ರೀರಾಮಚಂದ್ರರು 14 ವರ್ಷ ವನವಾಸದಿಂದ ಅಯೋಧ್ಯೆಗೆ ಮರಳಿದಾಗ ಈ ಅಮಾವಾಸ್ಯೆಯ ಕತ್ತಲನ್ನು ಹೋಗಲಾಡಿಸಲು ದೀಪವನ್ನು ಹಚ್ಚಿ ಸ್ವಾಗತ ಮಾಡ್ತಿದ್ರು. ಹಾಗಾಗಿ ಅಮಾವಾಸ್ಯೆ ದಿನ ಶ್ರೀರಾಮರ ಪೂಜೆಯನ್ನ ಉತ್ತರ ಭಾರತದಲ್ಲಿ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಇದನ್ನ ಲಕ್ಷ್ಮೀ ಪೂಜೆಯಾಗಿ ಮಾಡ್ತಾರೆ. ಸರಿ, ಲಕ್ಷ್ಮೀ ಪೂಜೆ ನಮಗೆ ಪ್ರತಿಯೊಂದು ಸಂಪತ್ತನ್ನು ನೀಡಲಿ ಅಂತೇಳಿ, ಈ ಅಮಾವಾಸ್ಯೆ ದಿನ ನಮಗೆ ಅಷ್ಟ ಸಿದ್ಧಿಗಳು ಸಿದ್ಧಿಸ್ಲಿ ಅಂತೇಳಿ ಅಷ್ಟಲಕ್ಷ್ಮಿಯರ ಪೂಜೆಯನ್ನು ಮಾಡ್ತಾರೆ. ಸರಿ, ಈ ಅಷ್ಟಲಕ್ಷ್ಮಿಯರು ಯಾರು ಅಂತ ನೋಡಿದ್ರೆ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿ. ಈ ರೀತಿಯಾಗಿ ಅಷ್ಟಲಕ್ಷ್ಮಿಯರನ್ನು ಕೂಡ ಪೂಜೆ ಮಾಡುವ ಪ್ರತೀತಿ ಅಮಾವಾಸ್ಯೆ ದಿನ ರೂಢಿಯಲ್ಲಿದೆ. ಸ್ನೇಹಿತರೆ, ಇನ್ನು ಈ ದೀಪಾವಳಿಯ ನಾಲ್ಕನೇ ದಿನವನ್ನು ನಾವು ಬಲಿ ಪ್ರತಿಪದ ಅಂತ ಆಚರಣೆ ಮಾಡ್ತೀವಿ. ಹಾಗಾದ್ರೆ ಈ ಬಲಿ ಯಾರು ಅಂತ ನೋಡಿದ್ರೆ ಸ್ನೇಹಿತರೆ, ಈ ಬಲಿ ಎಂಬುವನು ಮಹಾಚಕ್ರವರ್ತಿ ಆಗಿರ್ತಾನೆ. ಈತ ಹಿರಣ್ಯಕಶಿಪುವಿನ ಮಗನಾದಂತಹ ಪ್ರಹ್ಲಾದನ ಮಗನಾದ ವಿರೋಚನನ ಮಗನಾಗಿರ್ತಾನೆ. ಸ್ನೇಹಿತರೆ, ಈತ ಮಹಾಗುಣವಂತ ರಾಜನಾಗಿದ್ದು ವಿಷ್ಣುವಿನ ಮಹಾಭಕ್ತನೇ ಆಗಿರ್ತಾನೆ. ಸ್ನೇಹಿತರೆ, ವಿಷ್ಣುವಿನ ಮಹಾಭಕ್ತನಾದ್ರೂ ಕೂಡ ಈತನಲ್ಲಿ ರಾಕ್ಷಸ ಗುಣಗಳು ತುಂಬಾ ಹೆಚ್ಚಿರ್ತವೆ. ಬಲಿ ಚಕ್ರವರ್ತಿ ತುಂಬಾ ಒಳ್ಳೆನಾದ್ರೂ ಕೂಡ ಎಲ್ಲ ರಾಕ್ಷಸರಂತೆ ಇಂದ್ರಲೋಕವನ್ನ ಗೆಲ್ಬೇಕು ಅಂತ ಆಸೆ ಪಡ್ತಾನೆ. ಇದನ್ನ ಕಂಡಂತಹ ಇಂದ್ರ ವಿಷ್ಣುವಿನ ಬಳಿಗೆ ಹೋಗಿ ಕೇಳ್ಕೊಂಡಾಗ ವಿಷ್ಣು ವಾಮನನ ಅವತಾರ ತಾಳಿ ಭೂಲೋಕಕ್ಕೆ ಬರ್ತಾನೆ. ಬಲಿ ಚಕ್ರವರ್ತಿ ಆಗ ಅಶ್ವಮೇಧ ಯಾಗವನ್ನ ಮಾಡ್ತಾ ಇರ್ತಾನೆ. ಯಾಗವನ್ನ ಮಾಡ್ತಕ್ಕಂಥ ಈ ಚಕ್ರವರ್ತಿ ಯಾರು ಏನೇ ಕೇಳಿದ್ರು ಇಲ್ಲ ಅಂದಲೇ ಕೊಡ್ಬೇಕಾಗಿರುತ್ತೆ. ಹಾಗಾಗಿ ವಿಷ್ಣು ಪುಟ್ಟ ಬಾಲಕ ವಾಮನನ ಅವತಾರ ತಾಳಿ ಬಂದು ಚಕ್ರವರ್ತಿ ಬಳಿ ದಾನವನ್ನು ಕೇಳ್ತಾನೆ. ಬಲಿ ಚಕ್ರವರ್ತಿ ಯಾವುದೇ ಯೋಚನೆಯನ್ನು ಮಾಡದೆ ಏನು ಬೇಕು ಕೇಳು ಅಂತ ಹೇಳ್ತಾನೆ. ಆಗ ಬಲಿ ಚಕ್ರವರ್ತಿಗೆ ವಾಮನ ಕೇವಲ 3 ಪಾದದ ಜಾಗವನ್ನು ಕೇಳ್ತಾನೆ. ಸ್ನೇಹಿತರೆ, ಈ ಪುಟ್ಟ ಬಾಲಕನ ಪುಟ್ಟ 3 ಹೆಜ್ಜೆ ಕೊಡೋದಕ್ಕೆ ಬಲಿ ಚಕ್ರವರ್ತಿಗೆ ಅತ್ಯಂತ ಹಾಸ್ಯಾಸ್ಪದ ಅನ್ಸುತ್ತೆ. ನಿನ್ಗೆ ಏನ್ ಬೇಕಾದ್ರೂ ಕೇಳು, ನಾನು ಕೊಡ್ತೀನಿ ಅಂತ ಹೇಳಿದಾಗ, ಇಲ್ಲ, ನನಗೆ ಕೇವಲ 3 ಪಾದದ ಹೆಜ್ಜೆಯಷ್ಟು ಜಾಗವನ್ನು ಮಾತ್ರ ಕೊಡು ಅಂತ ಕೇಳ್ತಾನೆ ವಾಮನ ಮೂರ್ತಿ. ಆಗ ಬಲಿ ಚಕ್ರವರ್ತಿಗೆ ವಾಮನ ನನ್ನ ಮೊದಲ ಪಾದವನ್ನು ಎಲ್ಲಿ ಇಡ್ಲಿ ಅಂತ ಕೇಳ್ತಾನೆ. ಮೊದಲ ಪಾದವನ್ನು ಭೂಮಿ ಮೇಲೆ ಇಡು ಅಂತ ಹೇಳ್ತಾನೆ. ಸ್ನೇಹಿತರೆ, ಮೊದಲ ಪಾದವನ್ನು ಊರಿದೊಡನೆ ಇಡೀ ಭೂಮಂಡಲ ತುಂಬ ವಿಷ್ಣುವಿನ ಪಾದವೇ ತುಂಬೋಗುತ್ತೆ. ಎರಡನೇ ಪಾದ ಎಲ್ಲಿ ಇಡ್ಲಿ ಅಂತ ಕೇಳಿದಾಗ ಆಕಾಶವನ್ನು ತೋರಿಸ್ತಾನೆ. ಆಕಾಶಕ್ಕೆ ಎರಡನೇ ಪಾದ ತುಂಬ ಹೋಗುತ್ತೆ. ಆಗ ಬಲಿ ಚಕ್ರವರ್ತಿಗೆ ಅರ್ಥ ಆಗುತ್ತೆ, ಈ ವಾಮನನ ರೂಪದಲ್ಲಿ ಬಂದಿದ್ದು ಸಾಕ್ಷಾತ್ ಶ್ರೀ ವಿಷ್ಣುವೇ ಅಂತ. ಹಾಗಾದ್ರೆ ಮೂರನೇ ಹೆಜ್ಜೆ ಎಲ್ಲಿ ಇಡ್ಲಿ ಅಂತ ಕೇಳಿದಾಗ ವಾಮನನ ಅವತಾರದಲ್ಲಿ ಬಂದಿದ್ದು ಶ್ರೀ ವಿಷ್ಣುವೇ ಅಂತ ಅರ್ಥವಾಗಿ ಮೂರನೇ ಹೆಜ್ಜೆನ ತನ್ನ ತಲೆಯ ಮೇಲೆ ಇಡು ಅಂತ ಹೇಳ್ತಾನೆ. ಆಗ ವಾಮನನ ರೂಪದಲ್ಲಿರ್ತಕ್ಕಂಥ ಶ್ರೀ ವಿಷ್ಣುವು ಬಲಿ ಚಕ್ರವರ್ತಿಯನ್ನ ಪಾತಾಳ ಲೋಕಕ್ಕೆ ತುಳಿದು ಬಿಡ್ತಾನೆ. ಸರಿ, ನಮ್ಮ ಪುರಾಣದ ಪ್ರಕಾರ 14 ಲೋಕಗಳು ಬರ್ತವೆ. ಅದರಲ್ಲಿ 7 ಲೋಕ ಭೂಮಿಯಿಂದ ಮೇಲೆ ಮತ್ತು 7 ಲೋಕ ಭೂಮಿಯಿಂದ ಕೆಳಗಿರ್ತವೆ ಅಂತ ಉಲ್ಲೇಖ ಮಾಡಿದೆ. ಆ 7 ಲೋಕಗಳು ಯಾವುದಪ್ಪ ಅಂದ್ರೆ ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ, ಪಾತಾಳ ಅಂತೇಳಿ ಈ 7ನೇ ಲೋಕಕ್ಕೆ ವಿಷ್ಣುವು ಬಲಿ ಚಕ್ರವರ್ತಿಯನ್ನ ತುಳಿದು ಬಿಡ್ತಾನೆ. ಈ ಪಾತಾಳ ಲೋಕಕ್ಕೆ ಹೋದಂತಹ ಬಲಿ ಚಕ್ರವರ್ತಿಗೆ ವರ್ಷಕ್ಕೆ ಒಮ್ಮೆ ನಿನ್ನ ರಾಜ್ಯವನ್ನು ನೋಡುವ ಮತ್ತು ನಿನ್ನ ಪ್ರಜೆಗಳನ್ನು ನೋಡುವ ಅವಕಾಶವನ್ನು ಮಾಡಿಕೊಡ್ತೀನಿ, ಹಾಗೆ ನಿನ್ನ ಈ ಪಾತಾಳ ಲೋಕಕ್ಕೆ ತಾನು ತ್ರಿವಿಕ್ರಮನಾಗಿ ಕಾವಲುಗಾರನಾಗಿ ಕಾಯ್ತೀನಿ ಅಂತೇಳಿ ವರವನ್ನು ಕೊಡ್ತಾನೆ. ಸ್ನೇಹಿತರೆ, ದೀಪಾವಳಿಯ ಈ ದಿನ ಬಲಿಚಕ್ರವರ್ತಿ ಪಾತಾಳ ಲೋಕದಿಂದ ಭೂಲೋಕಕ್ಕೆ ಬಂದು ತನ್ನ ಪ್ರಜೆಗಳನ್ನ ನೋಡ್ತೇನೆ ಅನ್ನೋ ಪ್ರತೀತಿ ಇದೆ. ಹಾಗಾಗಿ ನಾವು ಬಲಿಪಾಡ್ಯಮನ್ನ ಆಚರಣೆ ಮಾಡ್ತೀವಿ.
ಸ್ನೇಹಿತರೆ, ಇನ್ನು ದೀಪಾವಳಿಯ 5ನೇ ದಿನವನ್ನು ನಾವು ಕಂಕಣ ಪೂಜೆ ಅಂತ ಮಾಡ್ತೀವಿ. ಸ್ನೇಹಿತರೆ, ಇದನ್ನ ಬಾಯಿ ದೂಜ ಅಂತ ಕೂಡ ಉತ್ತರ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ಇದರ ಅರ್ಥ ಏನಪ್ಪಾ ಅಂದರೆ ಅಣ್ಣ ತಂಗಿಯ ಬಾಂಧವ್ಯ, ಅಂದರೆ ರಕ್ಷಾಬಂಧನ ಏನಿದೆಯಲ್ಲ ಸ್ನೇಹಿತರೆ, ಅದನ್ನು ಆಚರಣೆ ಮಾಡುವಂಥ ಪದ್ಧತಿಯಾಗಿದೆ. ಸ್ನೇಹಿತರೆ, ಈ ರೀತಿಯಾಗಿ ದೀಪಾವಳಿಯನ್ನು ನಾವು 5 ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಯಾವುದೇ ಹಬ್ಬ ಮಾಡಿದ್ರು ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದ್ದೇ ಇರ್ತಿತ್ತು, ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಸ್ನೇಹಿತರೆ, ಸಾಮಾನ್ಯವಾಗಿ ದೀಪಾವಳಿಯನ್ನು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಈ ದಿನದಲ್ಲಿ ಕತ್ತಲು ಹೆಚ್ಚಾಗಿ ಬೆಳಕು ಕಮ್ಮಿ ಆಗುವ ಕಾಲ ಇರುತ್ತೆ ಮತ್ತು ಮಳೆಗಾಲದಿಂದ ಚಳಿಗಾಲಕ್ಕೆ ವಾತಾವರಣ ಬದಲಾಗ್ತಿರುತ್ತೆ. ಈ ವಾತಾವರಣದಲ್ಲಿ ಬದಲಾವಣೆ ಆಗ್ತಿರುತ್ತಲ್ಲ, ಇಲ್ಲಿ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಜಾಸ್ತಿ ಆಗ್ತಿರುತ್ತೆ. ಅಂದರೆ ವಾತಾವರಣದಲ್ಲಿ ತೇವಾಂಶ, ಹ್ಯುಮಿಡಿಟಿ ಹೆಚ್ಚಿರುತ್ತೆ, ತೇವಾಂಶ ಹೆಚ್ಚಿರುತ್ತೆ, ಹಾಗೆ ಬಿಸಿಲು ಕಮ್ಮಿ ಇರುತ್ತೆ. ಈ ರೀತಿಯಾದಂತಹ ಒಂದು ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ಎಲ್ಲರೂ ಸಾಮೂಹಿಕವಾಗಿ ದೀಪಗಳನ್ನು ಹಚ್ಚೋದ್ರ ಮೂಲಕ ಈ ರೀತಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅನ್ನು ತಡಿಬೋದಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಪದ್ಧತಿನ ಆಚರಣೆ ಮಾಡ್ತಿದ್ರು. ಅಷ್ಟೇ ಅಲ್ಲ ಸ್ನೇಹಿತರೆ, ಇಂದಿನ ಕಾಲದಲ್ಲಿ ರೈತರು ಈ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಿದ್ರಪ್ಪ ಅಂದ್ರೆ ಇದರಿಂದ ಅತ್ಯಂತ ವೈಜ್ಞಾನಿಕ ಹಿನ್ನೆಲೆ ಇದೆ. ಅದೇನಪ್ಪ ಅಂದ್ರೆ ಇಂದಿನ ಕಾಲದಲ್ಲಿ ಪೆಸ್ಟಿಸೈಡ್ ಇರಲ್ಲ, ಅಂದ್ರೆ ಕ್ರಿಮಿನಾಶಕಗಳು ತುಂಬಾ ಕಮ್ಮಿಯಾಗಿ ಬಳಕೆ ಮಾಡ್ತಿದ್ರು. ಹಾಗಾಗಿ ನ್ಯಾಚುರಲ್ ಆಗಿ ಈ ಹುಳುಗಳನ್ನ, ಕ್ರಿಮಿಗಳನ್ನ ಹೇಗೆ ಸಾಯಿಸಬಹುದು ಅಂತ ಅವರು ಒಂದು ಟೆಕ್ನಿಕ್ ಅನ್ನು ಕಂಡುಹಿಡಿದ್ರು. ಅದೇನಪ್ಪ ಅಂದ್ರೆ ಈ ದೀಪಾವಳಿಯಲ್ಲಿ ಸಾಮೂಹಿಕವಾಗಿ ಎಲ್ಲರೂ ತಮ್ಮ ಮನೆ ಮುಂದ್ಗಡೆ ಅಥವಾ ನಿರ್ದಿಷ್ಟವಾದ ಸ್ಥಳದಲ್ಲಿ, ದೇವಸ್ಥಾನಗಳಲ್ಲಿ ಸಾವಿರಾರು ದೀಪಗಳನ್ನು ಹಚ್ಚೋದ್ರಿಂದ ಈ ಬೆಳಕಿಗೆ ಹುಳುಗಳು, ಕ್ರಿಮಿಗಳು ಒಂದು ಆಕರ್ಷಣೆಯಾಗಿ ಆ ದೀಪದ ಬೆಳಕಿಗೆ ಬಂದು ಬಿದ್ದು ಸತ್ತೋಗ್ತಿದ್ವು. ಆ ರೀತಿ ದೀಪದ ಆಕರ್ಷಣೆಗೆ ಬಂದಂಥ ಹುಳುಗಳಿಗೆ ಪಟಾಕಿಯನ್ನು ಸಿಡಿಸೋದ್ರಿಂದ ಅವು ಅಲ್ಲೇ ಸತ್ತೋಗ್ತಿದ್ವು. ಈ ರೀತಿಯಾಗಿ ನ್ಯಾಚುರಲ್ ಆಗಿ ಪೆಸ್ಟ್ ಕಂಟ್ರೋಲ್ ಅನ್ನ ನಮ್ಮ ಇಂದಿನ ತಲೆಮಾರವರು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ರೀತಿಯಾಗಿ ನಮ್ಮ ಪ್ರತಿಯೊಂದು ಹಬ್ಬದ ಆಚರಣೆ ಹಿಂದೆ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಮತ್ತು ಅದಕ್ಕೊಂದು ಅರ್ಥ ಇದೆ. ಅದನ್ನು ನಾವು ತಿಳ್ಕೊಬೇಕಷ್ಟೇ. ಸ್ನೇಹಿತರೆ, ಹಾಗಾದ್ರೆ ಈ ದೀಪಾವಳಿ ಹಬ್ಬದಲ್ಲಿ ಕೇವಲ ಒಳ್ಳೇದೇ ಆಗ್ತಿದೆಯಾ, ಕೆಟ್ಟದೇನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ತೊಂದರೆಗಳಿದೆ. ಅದೇನಪ್ಪ ಅಂದ್ರೆ ಈ ದೀಪಾವಳಿ ಹಬ್ಬದಲ್ಲಿ ಶಬ್ದ ಮಾಲಿನ್ಯ ಆಗುತ್ತೆ. ಸ್ನೇಹಿತರೆ, ಈ ದೀಪಾವಳಿ ಹಬ್ಬದಲ್ಲಿ ಅತ್ಯಂತ ಹೆಚ್ಚಿನದಾಗಿ ವಾಯು ಮಾಲಿನ್ಯ ಆಗುತ್ತೆ. ಯಾಕಪ್ಪ ಅಂದರೆ ನಾವು ಬಳಸ್ತಕ್ಕಂತಹ ಈ ಪಟಾಕಿಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಇರುತ್ತೆ. ಈ ಅನಿಲಗಳು ನಮ್ಮ ಶ್ವಾಸಕೋಶವನ್ನು ಸೇರಿ ಅನೇಕ ರೀತಿಯಾದಂಥ ತೊಂದರೆಗಳನ್ನು ಕೊಡ್ತಾರೆ. ಕೆಲವು ಅಸ್ತಮಾ ಪೇಷಂಟ್ಸ್ಗೆ, ಶ್ವಾಸಕೋಶ ಸಂಬಂಧಿ ಇರ್ತಕ್ಕಂಥ ಕೆಲವು ಪೇಷಂಟ್ಸ್ಗೆ ತುಂಬ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಇದು ಉಸಿರಾಟದ ಸಮಸ್ಯೆನ ಹೆಚ್ಚು ಮಾಡುತ್ತೆ. ಹಾಗೆ ಚಿಕ್ಕ ಮಕ್ಕಳಲ್ಲಿ ಮತ್ತು ವಯಸ್ಸಾದರಲ್ಲಿ ಇದು ಅತ್ಯಂತ ಕೆಟ್ಟ ಪರಿಣಾಮನ ಉಂಟು ಮಾಡುತ್ತೆ. ಸ್ನೇಹಿತರೆ, ಆದಷ್ಟು ನಾವು ಗ್ರೀನ್ ಕ್ರ್ಯಾಕರ್ಸ್ನ ಯೂಸ್ ಮಾಡಬೇಕು. ಗ್ರೀನ್ ಕ್ರ್ಯಾಕರ್ಸ್ ಅಂದರೆ ಈ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡನ್ನು ಬಳಸದೇ ಇರುವಂತಹ ಪಟಾಕಿಗಳನ್ನು ನಾವು ಬಳಸೋದ್ರಿಂದ ವಾಯು ಮಾಲಿನ್ಯನ ನಾವು ಕಂಟ್ರೋಲ್ ಮಾಡೋದು. ಆದಷ್ಟು ನಾವು ಅತ್ಯಂತ ಹೆಚ್ಚು ಡೆಸಿಬಲ್, ಅತ್ಯಂತ ಹೆಚ್ಚು ಸೌಂಡ್ ಬರ್ತಕ್ಕಂಥ ಪಟಾಕಿಗಳನ್ನು ಕಮ್ಮಿ ಹೊಡೋದ್ರಿಂದ ವಾಯು ಮಾಲಿನ್ಯವನ್ನು ಮತ್ತು ಶಬ್ದ ಮಾಲಿನ್ಯನ ತಡೆಗಟ್ಟಬಹುದಾಗಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಆಚರಣೆ ಮಾಡುವ ಪ್ರತಿಯೊಂದು ಹಬ್ಬದಿಂದ ವೈಜ್ಞಾನಿಕ ಹಿನ್ನೆಲೆ ಇದ್ದೇ ಇರುತ್ತೆ. ಅದನ್ನು ನಾವು ಬಿಡಿಸಿ ನೋಡಿದಾಗ ನಮಗೆ ಅದು ಅರ್ಥ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ತಿಳ್ಕೊಬೇಕು ಅನಿಸಿದ್ರೆ ದಯಮಾಡಿ ಅದನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ thank you so much.